ಮಾಹಿತಿ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಪ್ಪು ಮಾಹಿತಿ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ನಮ್ಮ ಪೂರ್ವಜರು ಬಹಳ ಕಷ್ಟಪಟ್ಟು ಸ್ವತಂತ್ರ ತಂದುಕೊಟ್ಟು ನಮ್ಮನ್ನ ಆಳಕ್ಕೆ ಅಂತ ಒಂದು ವ್ಯವಸ್ಥೆ ಮಾಡಿದರೆ, ಆ ವ್ಯವಸ್ಥೆ ಇನ್ನೂ ಬ್ರಿಟಿಷರ ಕಾಲದ ವ್ಯವಸ್ಥೆ ಆಗೇ ಇದ್ದು, ನಮ್ಮದೇ ತೆರಿಗೆ ಹಣದಲ್ಲಿ ನಮ್ಮನ್ನು ನೋಡ್ಕೊಳ್ಳೋಕೆ ಇಟ್ಟಿರ್ತಕ್ಕಂಥ ಜನ ಅವರಿಗೆ ಕಾಲ ಕಾಲಕ್ಕೆ ಅವ್ರಿಗೆ ಇಷ್ಟ ಬಂದಂಗೆ ಕಾನೂನುಗಳನ್ನ ಮಾಡ್ತಾ ನಮ್ಮನ್ನೆಲ್ಲ ನಮ್ಮ ಸಮಾಜನ ದೋಚ್ತಾ ಇರೋದು ನಮ್ ನಿಮಗೆಲ್ಲ ತಿಳಿದಿರೋ ವಿಚಾರ.
ಸ್ಪಂದನೆ ಅಂತಂದರೆ ಇಲ್ಲೇನಾಗಿದೆ ಅಂತಂದರೆ ಮೂರು ವರ್ಷದಿಂದ ಹೇಳೋರು ಕೇಳೋರೇ ಇಲ್ಲ. ಗುತ್ತಿಗೆದಾರರ ರೈಟ್ಸ್, ಗ್ರಾಹಕರ ರೈಟ್ಸ್, ರೈತರ ರೈಟ್ಸ್ ಏನಿದೆ ಅವರ ಹಕ್ಕುಗಳನ್ನು ಪಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಾರೆ. ನಾವು ಯಾವಾಗ ನಮ್ಮ ಹಕ್ಕನ್ನು ಚಲಾಯಿಸಲ್ವೋ ಆವಾಗ ಏನಾಗುತ್ತೆ, ಅವರು ಹೇಳಿದ್ದೇ ಕಾನೂನಾಗುತ್ತೆ. ಕಾನೂನನ್ನು ನಾವು ಕೇಳಬೇಕು ಸರ್, ಯಾವ ಅಡಿಯಲ್ಲಿ ಬರ್ತದೆ, ಯಾವ ಥರ ನೀವು ನಾವು ನಮಗೆ ಜವಾಬು ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಯಾರಿಗೂ ರೈತರಿಗಾಗಲಿ ಗ್ರಾಹಕ ಪುರ್ಸತ್ತಿರಲ್ಲ ಸರ್.
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ಜಿಲ್ಲಾಧ್ಯಕ್ಷ ಟಿ ಎಸ್ ಬಾಬು ಅವರ ನೇತೃತ್ವದಲ್ಲಿ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಬೆಸ್ಕಾಂ ಕಚೇರಿಯಿಂದ ಕಾಲ್ನಡಿಗೆಯಲ್ಲಿ ಸಾಗಿದ ಗುತ್ತಿಗೆದಾರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಬೇಕೆಂದು ಘೋಷಣೆಗಳೊಂದಿಗೆ ಬೆಸ್ಕಾಂ ಕಾರ್ಯನಿರ್ವಾಹಕ ಅಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಟಿ ಎಸ್ ಬಾಬು, ಇಲಾಖೆ ರೈತರ ಪಂಪ್ಸೆಟ್ಗೆ ಸೌಕರ್ಯ ಒದಗಿಸುವಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಎಸ್ಆರ್ ದರದಂತೆ ಬಿಲ್ ಪಾವತಿಸಲು ಆದೇಶವಿದ್ರೂ ಅಧಿಕಾರಿಗಳು ನಡೆ ಇದರ ವಿರುದ್ಧವಾಗಿದೆ. ಕಳೆದ ಒಂದು ವರ್ಷದಿಂದ ಗುತ್ತಿಗೆದಾರರ ಬಿಲ್ ಪಾವತಿ ಬಾಕಿ ಇದೆ. ಸಿಬ್ಬಂದಿ ವರ್ಗ, ರೈತರು ಕಚೇರಿಗೆ ಬಂದ್ರೆ ಒಂದು ರೀತಿ, ಗುತ್ತಿಗೆದಾರರಿಗೆ ಒಂದು ರೀತಿ ಟೆಂಡರ್ ಮಾಡುತ್ತಿದ್ದಾರೆ.
ಯಾರಿಗಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಚಿಕ್ಕಬಳ್ಳಾಪುರ ಜಿಲ್ಲಾ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ವಿದ್ಯುತ್ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ಏನೇ ಬರಲಿ.
ಇನ್ನು ವಿದ್ಯುತ್ ಸಂಪರ್ಕ ನೀಡಲು ಸರ್ಕಾರವೇ ಕನಿಷ್ಠ ಡಾಕ್ಯುಮೆಂಟ್ ಪಡೆದು ಸಂಪರ್ಕ ನೀಡಿ ಎಂದಿದೆ. ಆದರೆ ವಿವಿಧ ರೀತಿಯ ನೆಪ ಹೇಳಿ ವಿದ್ಯುತ್ ಸಂಪರ್ಕ ನೀಡಲು ಇಲ್ಲಿನ ಇಲಾಖೆ ತಾರತಮ್ಯ ನೀತಿ ಅನುಸರಿಸುತ್ತಿದೆ. ಇನ್ನು ನಮ್ಮ ಸಬ್ ಡಿವಿಷನ್ನಲ್ಲಿ ವಿದ್ಯುತ್ ಕಂಬ ಕಾಮಗಾರಿಗೂ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿಂದ ಅನುಮತಿ ಪಡೆಯಲು ಇಲ್ಲಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಹಲವು ಸಮಸ್ಯೆಗಳನ್ನು ಗುತ್ತಿಗೆದಾರರು ಅನುಭವಿಸುತ್ತಿದ್ದಾರೆ. ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಗರದಿಂದ ಬೆಂಗಳೂರು ವಿಧಾನಸೌಧಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು.
ಅಲ್ಲಿ ಕಳೆದ ಮೂರು ವರ್ಷಗಳಿಂದ ಯಾವುದೇ ಕಾಮಗಾರಿ ಕೆಲಸ ಆಗಿಲ್ಲ, ಪ್ರಗತಿಪರ ಕೆಲಸ ಆಗಿಲ್ಲ, ಜನಸಾಮಾನ್ಯರ ಕೆಲಸ ಆಗಿಲ್ಲ. ಆ ಒಂದು ಉದ್ದೇಶದಿಂದ ಇಡೀ ರಾಜ್ಯದ ನಮ್ಮ ಜಿಲ್ಲೆಯ ಗುತ್ತಿಗೆದಾರರು, ಬಡ ಗುತ್ತಿಗೆದಾರರು ಜೀವನ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಚಿಂತಾಮಣಿಯಲ್ಲಿ ಕಳೆದ ಮಾರ್ಚಿಂದ ಇದುವರೆಗೂ ನಮ್ಮ ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಲೋಕಲಲ್ಲಿ ಇಲ್ಲಿ ಟೆಂಡರ್ ವರ್ಕ್ಸ್ ನಡೀತಾ ಇದೆ. ಟೆಂಡರ್ ಕಾಮಗಾರಿಗೆ ಒಂದು ರೂಲ್ಸ್ ಮಾಡ್ತಾರೆ, ರೈತರು ಇದೇ ನೇರವಾಗಿ ಆಫೀಸಿಗೆ ಬಂದರೆ ಒಂದು ರೂಲ್ಸ್ ಮಾಡ್ತಾರೆ. ವಿವಿಧ ಉದ್ದೇಶಗಳನ್ನ ಇಟ್ಕೊಂಡು ನಾವು ಈಡೇರಿಸಬೇಕು ಅಂತಂದ್ಬಿಟ್ಟು ಮನವರಿಕೆ ಮಾಡೋಕ್ಕೆ ಬಂದಿದ್ದೀವಿ. ತುಂಬ ಕಷ್ಟ ಇದೆ ಸರ್, ಜೀವನದ ಪರಿಸ್ಥಿತಿ ತುಂಬ ಕಷ್ಟ ಇದೆ ನಮ್ಮ ಗುತ್ತಿಗೆದಾರರಿಗೆ. ಚಿಕ್ಕ ಎಂಟೈರ್ ಕರ್ನಾಟಕದಲ್ಲಿ ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ರೂಲ್ಸು ನಮ್ಮ ಚಿಕ್ಕಬಳ್ಳಾಪುರ ವಿಭಾಗೀಯ ಕಚೇರಿಯಲ್ಲಿ ಎಲ್ಲೂ ಇಲ್ಲ ಅಂಥ ರೂಲ್ಸು. ಅಂಥ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ. ಇವತ್ತು ಸದಸ್ಯರ ಪರ ನಾವು ಬಂದಿದ್ದೀವಿ ಸರ್. ಇನ್ನು ಸುಮಾರು ನಮ್ಮ ಚಿಂತಾಮಣಿಯಲ್ಲಿ ಬಿಲ್ಸ್ ಆಗಿಲ್ಲ, ಚಿಡ್ಲಘಟ್ಟದಲ್ಲಿ ಅವ್ರು ಇಷ್ಟಕ್ಕೆ ಬಂದಂಗೆ ಡೆವಲಪ್ಮೆಂಟ್ ಚಾರ್ಜಸ್ ಹಾಕ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಮನೆ ಬಂದಂಗೆ ತಾವೂ ಸಹ ಒಂದು ಮನೆ ಕಟ್ಟರೆ ಕರೆಂಟ್ ಕೊಡಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಹೇಳಿದೆ ಸರ್, ಮಿನಿಮಮ್ ಡಾಕ್ಯುಮೆಂಟ್ಸ್ ತಗೊಂಡು ನೀವು ಸಪ್ಲೈ ಕೊಡಿ, ವಿದ್ಯುತ್ ಶಕ್ತಿ ಕೊಡಿ ಅಂತ ಹೇಳ್ಬಿಟ್ಟಿದೆ. ಅದನ್ನು ಮೀರಿ ಅದನ್ನು ಮೀರಿ ಇವರು ಕಾನೂನನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ನಮ್ಮ ಏನು ಈ ಸಬ್ ಡಿವಿಷನಲ್ಲಿ ಒಂದು ಕಂಬ ಚೇಂಜ್ ಮಾಡಬೇಕಾದ್ರೆ ಬಾಗೇಪಲ್ಲಿಯಿಂದ, ಗುಡಿಬಂಡೆಯಿಂದ, ಗೌರಿಬಿದನೂರಿಂದ ಇಲ್ಲಿಗೆ ಬಂದು ಒಂದು ಕಂಬ, ಬರೀ ಒಂದು ಕಂಬ ಸಾವಿರ ರೂಪಾಯಿ ಕೆಲಸ ಇಲ್ಲಿಗೆ ಮಾಡಬೇಕಂತಂದರೆ ಎಷ್ಟು ಸಮಯ ವ್ಯರ್ಥ ಆಗುತ್ತೆ. ನಾವು ನ್ಯಾಯರೀತವಂಥ ಬೇಡಿಕೆಗಳು ಸರ್, ಅವೆಲ್ಲ ಸಡಿಲವಾಗಿ ಆಯಾ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಕಾನೂನನ್ನು ರೂಪುರೇಷೆಗಳನ್ನು ಮಾಡಿ, ಮೊದಲು ಇದ್ದಿದ್ದ ಕಾನೂನನ್ನು ರದ್ದು ಮಾಡಿದರೆ ಆ ಕಾನೂನನ್ನು ಪುನಃ ಮಾಡಿ, ಮತ್ತು ಒಂದು ಒಂದು ರೈತರಿಗಾಗಲ್ಲ ಒಂದು ಮನೆಗೆ ಒಂದು ಟ್ರಾನ್ಸ್ಫಾರ್ಮರ್ ಆಗಬೇಕಾದ್ರೆ ಮೊದಲು ತಾಲೂಕಿನ ಲೆವೆಲ್ ಅಧಿಕಾರಿಗಳ ಹತ್ರ ಆಗ್ತಾಯಿದೆ ಸರ್.